ಸಕಲ ನಿಷೇಧ ಕರ್ಮವ ತೊರೆದು ಸತ್ಕರ್ಮಗಳ ಮಾಡೇನು, ಓದನಗಳನ್ನು ಜರಿದು ಶ್ವಾಸ ನಿರೋಧಗೈಸಿದರೆ ಏನು, ಕಾಮ ಕ್ರೋಧ ಒಳಿಯದೆ ನಾನು ನನ್ನದು ಎಂಬ ಮಾನವನು ಅಂತ. ಮಾನವರದ್ದು 5 ಅಕ್ಷರ, ಒಂದು ನಾನು ಮತ್ತೊಂದು ನನ್ನದು ಅಂತ. 5 ಅಕ್ಷರದಿಂದ ಕೂಡಿದವ 4 ಅಕ್ಷರ, 3 ಅಕ್ಷರದ ಮಾನವ ಅಂತ. ಹಾಗೆ ಇವ ಏನು ಮಾಡ್ತಾನೆ? ಸಕಲ ವೇದಾಧ್ಯಯನ ಮಾಡಿರ್ತಾನೆ, ಶಾಸ್ತ್ರಗಳನ್ನು ಓದಿರ್ತಾನೆ, ಪುರಾಣಗಳನ್ನು ಮೆಲುಕು ಹಾಕಿರ್ತಾನೆ, ಕಥೆಗಳನ್ನು ನೋಡಿರ್ತಾನೆ. ವೇದ, ಶಾಸ್ತ್ರ, ಪುರಾಣ, ಕಥೆ, ವೇದೇತೀತಿ ವೇದ ತಿಳಿಸಿಕೊಡ್ತದೆ. ವಿಧಜ್ಞಾನೆ, ವಿಧ ಸತ್ತಾಯಾಮ್, ವಿಧಿಲ್ರ ಲಾಭೆ ಅಂತ ಇದೆಲ್ಲ ಧಾತುಗಳಿಂದ ವೇದ ಶಬ್ದ.
ವೇದ ಶಬ್ದ.
ಇಷ್ಟೆಲ್ಲ ಧಾತುಗಳಿಂದ ಬಂದಿರತಕ್ಕಂತಹದ್ದು ವೇದ ಎನ್ನತಕ್ಕಂಥ ಶಬ್ದ. ಮೊದಲು ವಿಧ ಸತ್ತಾಯಾಮ್, ಇರತಕ್ಕಂಥ ಎಲ್ಲಿಯೂ ಕೂಡ ಅಪೌರುಷೇಯ ಗ್ರಂಥಗಳು ಇಲ್ಲದೇ ಇದ್ದದ್ದನ್ನು ಹೇಳುವುದು ಅಂತ ಇಲ್ಲವೇ ಇಲ್ಲ. ಮೊಲದ ಕೋಡಿನ ಬಗ್ಗೆ ವೇದದಲ್ಲಿ ಉಲ್ಲೇಖ ಇಲ್ಲ, ರಜ್ಜು ಸರ್ಪದ ಬಗ್ಗೆ ಉಲ್ಲೇಖ ಇಲ್ಲ, ಹಗ್ಗ ಹಾವು ಅದರ ಉಲ್ಲೇಖ ಇಲ್ಲ. ಹಾಗಾದರೆ ವಿಧ ಸತ್ತಾಯ ಯಾವುದು ಉಂಟೋ ಅದನ್ನು ತಿಳಿಸಿಕೊಡುತ್ತೆ. ಅದರಲ್ಲಿಯೂ ಕೂಡ ಹೇಗೆ ಅಂತಂದರೆ ಯಾವುದು ಎಲ್ಲ ಕಲ್ಪದಲ್ಲಿಯೂ ಉಂಟೋ ಅದನ್ನು ತಿಳಿಸಿಕೊಡುತ್ತೆ. ಯಾಕೆಂದರೆ ವೇದ ಎಲ್ಲ ಕಲ್ಪಗಳಲ್ಲಿಯೂ ಕೂಡ ಒಂದೇ ರೀತಿ ಇದೆ. ಈ ಕಲ್ಪದಲ್ಲಿ ಏನನ್ನು ಹೇಳುತ್ತೋ ಬರುವ ಕಲ್ಪದಲ್ಲಿ ಕೂಡ ಅದನ್ನೇ ಹೇಳುತ್ತೆ. ಹಾಗಾದರೆ ವೇದದ ವಿಷಯ ಅಸ್ತಿ ನತು ಆಸೀತ್ ಅಥವಾ ಭವಿಷ್ಯ. ಹಿಂದೆ ಇತ್ತು ಅಂತ ವೇದ ಹೇಳುವುದಿಲ್ಲ, ಮುಂದೆ ಹೀಗೆ ಆಗುತ್ತೆ ಅಂತ ವೇದ ಹೇಳುವುದಿಲ್ಲ, ಹೀಗೆ ಉಂಟು ಅಂತ ವೇದ ಹೇಳುವುದು. ಯಾವಾಗ ವರ್ತಮಾನ, ಯಾವುದು ತ್ರಿಕಾಲ ಸತ್ಯವೋ ಅದಕ್ಕೆ ವರ್ತಮಾನ, ಲಡ್ ವರ್ತಮಾನೆ ಅಂತ. ಯಾವಾಗ ಹೇಳಿದ್ರು ಅದು ವರ್ತಮಾನ, ಈಗ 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 ಅಂತ, ನಿನ್ನೆ ನಾಳೆ ಅಂತ ಇಲ್ವೇ ಇಲ್ಲ. ಆದ್ದರಿಂದ ಅದಕ್ಕೆ ವೇದ ಅಂತ ಹೆಸರು.
ಕಲ್ಪಕಲ್ಪಕ್ಕೆ ವೇದ ಅನುಭವಿ ವ್ಯತ್ಯಾಸ ಈಗ ಮೊದಲನೆಯದ್ದು ಸೂಕ್ತ ಋಗ್ವೇದದಲ್ಲಿ ಯಜ್ಞಮೇಢಿ ಅಂತಿದೆ, ಅದು ಮುಂದಿನ ಕಲ್ಪದಲ್ಲಿ ಮಧ್ಯದಲ್ಲಿ ಹೋಗ್ಬೋದಾ?
ಇಲ್ಲ.
ಆ ಶಬ್ದ ವ್ಯತ್ಯಾಸ ಆಗೋದಿಲ್ಲ.
ಇಲ್ಲ ಇಲ್ಲ, ಮಧ್ಯದಲ್ಲಿ ಹೋಗೋಲ್ಲ. ಬೇಕಿದ್ರೆ ಅಗ್ನಿಮೇಳೆ ಎನ್ನುವಲ್ಲಿಂದ ಆರಂಭವನ್ನು ತೆಗೆದು ಬಿಡ್ಬೋದು ವ್ಯಾಸರು. ಬೇರೆ ಕಡೆಯಿಂದ ಆರಂಭ ಅಂತ, ಋಗ್ವೇದ ಅಂದರೆ ಇಲ್ಲಿಂದಲೇ ಆರಂಭ ಅಂತ ಹಾಗೆ ಮಾಡ್ಬೋದು. ಹಾಂ,
ಅಲ್ಲಿ ಮಧ್ಯದಲ್ಲಿ ಅಗ್ನಿಮೇಳೆ ಎಂಬ ಸೂಕ್ತ ಮಧ್ಯದಲ್ಲಿ ಅಥವಾ ಕೊನೆಗೆಲ್ಲ ಬರ್ಬೋದಲ್ಲ, ಅದು ತ್ರೈಕಾಲಿಕ ಸತ್ಯ ಅಲ್ಲ, ನಿತ್ಯ.
ತ್ರೈಕಾಲಿಕ ಸತ್ಯ. ಹಾಗೆ ನೋಡಿ, ಈಗ ವ್ಯಾಸರು ವೇದವನ್ನು ವಿಭಾಗ ಮಾಡಿದಂತಲ್ವ.
ಹೌದು
ವಿಭಾಗ ಅಂದರೆ ಏನರ್ಥ? ಇಂಥ ಇಂಥ ಯುಗಕ್ಕೆ ಇಷ್ಟಿಷ್ಟು ಸಾಕು ಅಂತ ಅರ್ಥ.
ಹೌದು,
ಹಾಗಾದರೆ ಇದಕ್ಕಿಂತ ಹಿಂದಿನ ಯುಗದಲ್ಲಿ ವೇದ ಎಷ್ಟಿತ್ತು ಸಂಕೋಚ ಮಾಡಿ ಅಲ್ಲಿದ್ದು ತೆಗೆದರು, ಇಲ್ಲಿದ್ದು ತೆಗೆದು, ಅದನ್ನು ಪುನಃ ಮಧ್ಯದಲ್ಲಿ ಹಾಗೆ ತೆಗಿಬೇಕು ಯಾಕೆ?
ಅಷ್ಟು.
ಅದನ್ನು ಪುನಃ ತೆಗೆದದ್ದನ್ನೇ ಪುನಃ ಮಧ್ಯದಲ್ಲಿ ಹಾಕುವುದು ಅಂತಾದರೆ ತೆಗಿಬೇಕು ಯಾಕೆ?
ಅಲ್ಲ, ಈಗ ನಮಗೆ ಕೊಡೋದು ಅಂತ ಅಲ್ಲ ಸ್ವಾಮಿ, ವೇದದಲ್ಲಿ, ಮೂಲ ವೇದದಲ್ಲಿ ಎಲ್ಲಿಂದ ಆರಂಭ ಆಗ್ತದೋ ಈ ಕಲ್ಪದಲ್ಲಿ, ಮುಂದಿನ ಕಲ್ಪದಲ್ಲಿ ಅಲ್ಲಿಂದಲೇ ಆರಂಭ ಅಂತಲ್ಲ.
ಮತ್ತೆ ಇಲ್ಲ ಇಲ್ಲ ಇಲ್ಲ. ಹ್ಮ್ ಹ್ಮ್ ಯಾಕೆ ಅಂತಂದರೆ ಋಗ್ವೇದ ಅಂತ ಏನುಂಟದು ಆರಂಭ ಆಗುವುದೇ ಅಕಾರದಿಂದ, ಯಜುರ್ವೇದ ಆರಂಭ ಆಗುವುದೇ ಇಷೇತ್ವೋರ್ಜೇತ್ವ ಅಂತಲೇ. ಅದು ಮುಂದಿನ ಕಲ್ಪದಲ್ಲಿ ಈ ವೇದದ ಆನುಪುವಿ ಈ ಸಾಲಾದ ಮೇಲೆ ಈ ಸಾಲು, ಈ ಸಾಲು ಆದಮೇಲೆ ಈ ಸಾಲು, ಅದು ಹಾಗೇ ಇರುತ್ತೆ ಪ್ರತಿ ಕಲ್ಪದಲ್ಲಿಯೂ. ಸಾಲಿನಲ್ಲಿ ವ್ಯತ್ಯಾಸ ಬರುವುದಿಲ್ಲ. ಈಗ ಈ ಕಲ್ಪದಲ್ಲಿ ಏನುಂಟು? ಅಗ್ನಿಮೀಳೆ ಪುರೋಹಿತಂ ಯಜ್ಞಸ್ಯ ದೇವಂ ಋತ್ವಿಜಂ ಹೋತ ಆರಮೃತದಾತಾಮಂ. ಆಮೇಲೆ ಅಗ್ನಿಪೂರ್ವೆ ಬರುವ ಕಲ್ಪದಲ್ಲಿ ಅಗ್ನಿಪೂರ್ವೇ ಋಷಿ ಅಂತ ಮೊದಲಿದ್ದು, ಆಮೇಲೆ ಅಗ್ನಿಮೇಳೆ ಪುರೋಹಿತ ಅಂತಿಲ್ಲ.
ಸೂಕ್ತಗಳಲ್ಲಿ ವ್ಯತ್ಯಾಸ ಇಲ್ಲ.
ಇಲ್ಲ ಇಲ್ಲ.
ಮೊದಲು ಅಗ್ನಿ ಸೂಕ್ತ ಇದೆ, ದುರ್ಗಾ ಸೂಕ್ತ ಮೊದಲು ಬರ್ಬೋದು, ಇಂದ್ರ ಸೂಕ್ತ ಮೊದಲು ಬರ್ಬೋದು.
ಹಾಂ, ಆಹಾ ಆಹಾ, ಅದೇ ಅದು ಹಾಗೆ ಬರುವುದಂದ್ರೆ ಏನರ್ಥ ಗೊತ್ತಾ? ಅದರದ್ದೇ ಒಂದು ಆನುಪೂರ್ವಿಗಳುಂಟಲ್ಲ, ಆನುಪೂರ್ವಿಯಲ್ಲಿ ವ್ಯತ್ಯಾಸ ಇಲ್ಲ.
ಹೌದು
ಮತ್ತು ಅದನ್ನು ಬದಿಗಿಟ್ಟು ಈಗ ಈ ಕಲ್ಪದಲ್ಲಿ ಅಗ್ನಿ ಸೂಕ್ತ ಆರಂಭದಲ್ಲಿ ಉಂಟು.
ಹೌದು,
ಆ ಅಗ್ನಿ ಸೂಕ್ತ ಆದಮೇಲೆ ಮತ್ತೆ ಯಾವ ಸೂಕ್ತ ಉಂಟಲ್ಲಿ? ಯಾವುದೋ ಒಂದು ಸೂಕ್ತ ಉಂಟು ಅಂತ ಇಟ್ಟು, ವರುಣ ಸೂಕ್ತ ಉಂಟು ಅಂತ ಇಟ್ಟುಕೋ. ಆ ಬರುವ ಕಲ್ಪದಲ್ಲಿ ಈ ಜನಕ್ಕೆ ಇಷ್ಟು ವೇದ ಜಾಸ್ತಿ ಆಗುತ್ತೆ. ಆದ್ದರಿಂದ ಏನು ಮಾಡಿದರು, ಮೊದಲಿನ ಅಗ್ನಿ ಸೂಕ್ತವನ್ನು ತೆಗೆದರು. ಆದರೆ ಬರುವ ಕಲ್ಪದಲ್ಲಿ ವೇದ ಎಲ್ಲಿಂದ ಶುರುವಾಯಿತು? ವರುಣ ಸೂಕ್ತ ಶುರುವಾಯಿತು. ನೀನು ಸಮಗ್ರ ವೇದವನ್ನು ನೋಡಿದರೆ ಮೊದಲು ಅಗ್ನಿ ಸೂಕ್ತನೇ, ಆಮೇಲೆ ವರುಣ ಸೂಕ್ತ. ಸಮಗ್ರ ಅದು ವ್ಯತ್ಯಾಸ ಆಗುವುದಿಲ್ಲ.
ಅದು ವ್ಯತ್ಯಾಸ ಆಗುದಿಲ್ಲ. ಅಗ್ನಿ ಶಬ್ದಕ್ಕೆ ಪರ್ಯಾಯ ಶಬ್ದನೂ ಆಗುದು.
ಇಲ್ಲ, ಅಕ್ಷರಗಳ ವ್ಯತ್ಯಾಸನೂ ಆಗುವುದಿಲ್ಲ, ಸಾಲುಗಳ ವ್ಯತ್ಯಾಸನೂ ಆಗೋಲ್ಲ, ಸೂಕ್ತಗಳ ವ್ಯತ್ಯಾಸನೂ ಆಗೋಲ್ಲ.
ಒಂದು ಶಬ್ದ
ಎಲ್ಲ ರೀತಿಯಲ್ಲಿಯೂ ಕೂಡ ವ್ಯತ್ಯಾಸರಹಿತವಾದದ್ದೇ ಅಪೌರುಷೇಯ. ಎಲ್ಲ ರೀತಿಯಲ್ಲಿಯೂ ಕೂಡ ಅಕ್ಷರಗಳ ವ್ಯತ್ಯಾಸ ಇಲ್ಲ, ಶಬ್ದಗಳ ವ್ಯತ್ಯಾಸ ಇಲ್ಲ, ಸಾಲುಗಳ ವ್ಯತ್ಯಾಸ ಇಲ್ಲ, ಸೂಕ್ತಗಳ ವ್ಯತ್ಯಾಸ ಇಲ್ಲ.
ಸೂಕ್ತ. ಪುರಾಣಾದಿಗಳಲ್ಲಿ, ಪೌರುಷೇಯ ಗ್ರಂಥಗಳಲ್ಲಿ ಎಲ್ಲ ರೀತಿ ವ್ಯತ್ಯಾಸ, ಎಲ್ಲ ರೀತಿ.
ಅಕ್ಷರಗಳ ವ್ಯತ್ಯಾಸನೂ ಆಗ್ಬೋದು, ಶಬ್ದಗಳ ವ್ಯತ್ಯಾಸನೂ ಆಗ್ಬೋದು, ಸಾಲುಗಳ ವ್ಯತ್ಯಾಸನೂ ಆಗ್ಬೋದು, ಕಥೆ ವ್ಯತ್ಯಾಸನೂ ಆಗ್ಬೋದು.
ಉಂಟು. ಆಚಾರ್ಯರೇ 9ನೇ ತಾತ್ಪರ್ಯನಿರ್ಣಯದ 9ನೇ ಅಧ್ಯಾಯದ ಕೊನೆಯಲ್ಲಿ ನಿರ್ಣಯ ಕೊಡ್ತಾರಲ್ಲ, ನರಸಿಂಹದೇವರು ಕಾಡಿನಿಂದ ಬಂದದ್ದು ಅಂತ, ಕಂಬದಿಂದ ಬಂದದ್ದು ಅಂತ. ಒಂದು ಕಲ್ಪದಲ್ಲಿ ಕಾಡಿನಿಂದ, ಒಂದು ಕಲ್ಪದಲ್ಲಿ ಕಂಬದಿಂದ. ಕೃಷ್ಣದೇವರು ಜೀವ ವಿದುರ ಪಗಡೆ ಆಟಕ್ಕೆ ಬಾ ಅಂತ ಕರೀಲಿಕ್ಕೆ ಹೋದಾಗ ಕೃಷ್ಣ ಧರ್ಮರಾಜ ಬಳಿ ಇರಲಿಲ್ಲ ಅಂತ ಒಂದು ವಾಕ್ಯ, ಇದ್ದ ಅಂತ ಒಂದು ವಾಕ್ಯ. ಏನು ಮಾಡಬೇಕಿದೆ? ಆ ಕಲ್ಪದಲ್ಲಿ ಇದ್ದ, ಈ ಕಲ್ಪದಲ್ಲಿ ಇರಲಿಲ್ಲ ಅಂತ ಹೀಗೆ. ಹಾಗಾದರೆ ಏನಂತ ಕಥೆಯಲ್ಲಿ ವ್ಯತ್ಯಾಸನೂ ಬರುತ್ತೆ.
ಅದರ ಮುಂದಿನ ಮನ್ವಂತರದಲ್ಲಿ ಪುನಃ ಮತ್ತೆ ಈ ರಾಮಾಯಣಾದಿಗಳು ಆಗ್ತವ.
ಇಲ್ಲ, ಮುಂದಿನ ಮನು ಅಂತಂದರೆ ಮನ್ವಂತರ ಅಂದರೆ ಯಾವುದು ಹೇಳು? ಚತುರ್ಮುಖ ಬ್ರಹ್ಮನ 1000 ಸಲ ಸುತ್ತುವಿಕೆಗೆ ಅದು ಒಂದು ಮನ್ವಂತರ ಅಲ್ವಾ?
ಚತುರ್ದಶ ಹೌದು.
ಆ ಒಂದು ದಿನ ಆದಮೇಲೆ ಈ 14 ಮನುಗಳ ಕಾಲ, ಇದೆಲ್ಲ 4 ಯುಗಗಳು, ಇದೆಲ್ಲ 1000 ಸಲ ಸುತ್ತಿದ ಮೇಲೆ ಮತ್ತೊಮ್ಮೆ ಸುತ್ತಲಿಕ್ಕೆ ಶುರುವಾಗುತ್ತಲ್ಲ, ಆವಾಗ ಆಗುತ್ತೆ ರಾಮಾಯಣ ಕೃಷ್ಣ
22 ಯುಗಚಕ್ರ, ಮತ್ತೆ ಯುಗಚಕ್ರ.
ಯುಗಚಕ್ರ. ಅಲ್ಲಿ ಯಾವುದಾದ್ರೂ ಒಂದು ದ್ವಾಪರ ಯುಗದಲ್ಲಿ ರಾಮಾಯಣ ಕೃಷ್ಣಾಯನ ನಡೆಯಿತು. ಈಗ ಇದು 28ನೇ ದ್ವಾಪರ ಯುಗದಲ್ಲಿ ಕೃಷ್ಣಾಯನ ನಡೆಯಿತು.
ಹೌದು,
ಇನ್ನು 29ನೇ ದ್ವಾಪರ ಬರುತ್ತೆ, ಅದರಲ್ಲಿ ಇಲ್ಲ.
ಇಲ್ಲ.
30ನೇದಿಲ್ಲ, ಅದರಲ್ಲಿಲ್ಲ. 999 ಅದರಲ್ಲಿಲ್ಲ. 1000 ಅದರಲ್ಲಿ ಇಲ್ಲ. 1000ನೇ ದ್ವಾಪರ ಯುಗದಲ್ಲಿ ಇಲ್ಲ. ಮತ್ತು ಇನ್ನೊಂದು ಎರಡು
ಹಾಗಾದರೆ 14 ಮನುಗಳ ಕಾಲ ಮುಗಿದು ಪುನಃ ಮೊದಲನೇ ಮನುವಿನ ಇನ್ನೊಂದು ಚಕ್ರ ಶುರುವಾಗುವಾಗ,
ಕಾಲ 14 ಮನುಗಳ ಕಾಲ ಮುಗಿಯುವುದಲ್ಲಿ ಪುನಃ ಅದು ಅವನದ್ದು ದೈವ.
ಯಾಕೆಂದ್ರೆ ಚತುರ್ಮುಖನ ಒಂದು ದಿನ ಅಂತ, ಆ ದಿನದಲ್ಲಿ ಪುನಃ ಬೆಳಗ್ಗೆದ್ದವನು ಪೂಜೆ ಮಾಡುವಾಗ ಆಯಾ ಅವತಾರಗಳು, ಆ ಕಥೆಗಳು.
ಪೂಜೆ, ಹೌದು, ಆವಾಗ 10 ಅವತಾರ ಆಗಲಿಲ್ಲ, 10 ದಶಾವತಾರ ಆಗಲಿಲ್ಲ. ಹೌದು.
ಅದರ ಕಲಿಯುಗದಲ್ಲಿ ಮತ್ತೊಮ್ಮೆ ಈ ಕಲಿಯುಗದಲ್ಲಿ ಸರಿ ಆಗುದಿಲ್ಲ, ಭಗವದ್ ಅವತಾರಗಳು ಇಲ್ಲ
ಇಲ್ಲ. ಆದ್ದರಿಂದ ಅಸ್ಥಿ ಇರತಕ್ಕಂಥದ್ದನ್ನು ಏನು ಹಾಗಾದರೆ ಮೊದಲು ವಿಧ ಸತ್ತಾಯ ಇರತಕ್ಕದ್ದನ್ನೇ ವೇದ ಹೇಳತಕ್ಕಂಥ ಇದು ವೇದ.
ಹೇಳುವುದು.
ಇನ್ನೊಂದು ವಿದ್ಯೆಲ್ಲರ ಲಾಭೆ ಯಾಕೆ ಹೇಳ್ತದೆ ಅಂತಂದರೆ ನಮಗೊಂದು ಲಾಭಕ್ಕೋಸ್ಕರನೇ ಹೇಳುತ್ತೆ ಅದು, ಇಲ್ಲಂದ್ರೂ ಪ್ರವೃತ್ತಿ ಮಾಡುವುದಿಲ್ಲ. ಆದ್ದರಿಂದ ಇವನಿಗೆ ಏನಾದರೂ ಇದರಿಂದ ಲಾಭ ಸಿಗಲೇಬೇಕು, ಅದಕ್ಕೋಸ್ಕರ ಹೇಳುತ್ತೆ ವೇದ. ವೇದ ಇದು ನಮಗೆ ಕೊಡುತ್ತೆ, ಆದ್ದರಿಂದ ವೇದ. ವಿಧ ಸತ್ತಾಯಾಮ್ ವಿಧಿಲ್ರ ಲಾಭೆ, ಆಮೇಲೆ ವಿಧ ಜ್ಞಾನ.
ಜ್ಞಾನ
ಇರತಕ್ಕಂಥದ್ದನ್ನು ನಮಗೇನಾದರೂ ಲಾಭ ಆಗುವುದಕ್ಕೋಸ್ಕರ ವೇದ ಇದು ತಿಳಿಸಿಕೊಡುತ್ತೆ, ಆದ್ದರಿಂದ ವೇದ ಅಂತ.
ಈ ರೀತಿಯಲ್ಲಿ ಅದನ್ನು ಅಧ್ಯಯನ ಮಾಡಿದ್ದಾನೆ ಒಬ್ಬ. ಅದರಲ್ಲಿ ಏನು ಹೇಳುತ್ತೆ ಅಷ್ಟೂ ಕೂಡ ಅಸ್ಥಿ ಅಂತ ಅವನಿಗೆ ಅಷ್ಟು ಒಳಗಿನಿಂದ ದಾರ್ಢ್ಯ ಉಂಟು. ಆಮೇಲೆ ಅಷ್ಟೂ ಕೂಡ ಇದು ಅಸ್ಥಿ, ಇದರ ಉಪಾಸನೆ ಮಾಡಿಬಿಟ್ರೆ ಇದು ಪ್ರಾಪ್ತಿ, ಅಷ್ಟನ್ನು ಪಡೆದಿದ್ದಾನೆ. ತಿಳ್ಕೊಂಡದ್ರಿಂದಲೇ ಪಡೆದ, ಅಸ್ಥಿ ಅಂತ ಚೆನ್ನಾಗಿ ತಿಳ್ಕೊಂಡಿದ್ದಾನೆ. ಸಿಗುತ್ತೆ ಅನ್ನೋದನ್ನು ಅವನಿಗೆ ತಿಳುವಳಿಕೆ ಉಂಟು, ಖಾತ್ರಿ ಉಂಟು, ಅದಕ್ಕೆ ಪಡೆದ. ಹಾಗಾದರೆ ವೇದ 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 ಈ ರೀತಿಯಲ್ಲಿ ವೇದಾಧ್ಯಯನ ಮಾಡಿದವ ಒಬ್ಬ. ಅವನ ಹತ್ರ ಕೇಳಿದರು, ಮಾರಾಯ ಇದೆಲ್ಲ ಯಾರು ಪಡ್ಕೊಂಡು? ನಾನೇ ನಾನೇ ಅಂದ. ಹೌದಾ, ಪಡ್ಕೊಂಡದ್ದೆಲ್ಲ ಎಲ್ಲಿ ಉಂಟು ಮಾರಾಯ? ಅದು ಇಲ್ಲಿ ಇಟ್ಟಿದ್ದೇನೆ. ಈಗಾದರೆ ವಾರಿಸುದಾರ ನಾನು, ನಂದೇ ಅದು. ಹೌದಾ, ನೋಡೋಣ, ಹಾಗಾದರೆ ಇನ್ನೊಮ್ಮೆ ಅದನ್ನು ಓದಿ ಇನ್ನೊಂಚೂರು ಪಡಿ ಮಾರಾಯ ಅಂತ ಓದಿದ. ತಲೆ ಕೆಳಗೆ ಕಾಲು ಮೇಲೆ ಮಾಡಿದರೂ ಸಿಕ್ಕಿಲ್ಲ. ಯಾಕೆ? ನಾನು ನನ್ನದು ದೇವರಂದ ಅಂತೆ, ನಿನ್ನದು ಇನ್ನೂ ಉಂಟಲ್ಲ, ಅದು ಮುಗೀತು, ಮತ್ತೆ ನೋಡೋಣ. ನನ್ನದು ಅಂತ ಇಟ್ಟುಕೊಂಡಿದ್ಯಲ್ಲ, ಅದು ಖರ್ಚಾಗಿದೆ, ಮತ್ತೆ ನೋಡೋಣ. ಅಲ್ಲ, ವೇದ ಆಮೇಲೆ ಇನ್ನು ಶಾಸ್ತ್ರ ಹೀಗೆ ಇರಬೇಕು ಅಂತ ಶಾಸನ ಮಾಡತಕ್ಕಂಥದ್ದು, ಅದಕ್ಕೆ ಶಾಸ್ತ್ರ ಅಂದರೆ ಶಾಸ್ತೀತಿ ಶಾಸನಂ ಕೃತ್ವ ಅಸ್ಮಾನ್ ರಮಯತಿ ಇತಿ ಶಾಸ್ತ್ರ ಅಂತಂತೆ. ಈಗ ಕೆಲವರು ಏನಿರ್ತಾರೆ ಅಂದರೆ, ನಮ್ಗೆ ಯಾರಾದರೂ ಹೇಳುವವರು ಕೇಳುವವರು ಬೇಕು ಅಂತ ಕೆಲವರು ಕೂಗ್ತಾ ಇರ್ತಾರೆ, ಯಾರು ಹೇಳುವವರು ಇಲ್ಲ ನಮಗೆ, ಯಾರು ಕೇಳುವರು, ಅಯ್ಯೋ ದೇವರೇ ನಮ್ಮ ಅವಸ್ಥೆ ಅಂತಾರೆ. ಕೆಲವರು ನಮಗೆ ಹೀಗೆ ಹೇಳುವವರು, ಭೀಮಸೇನ ನನಗೆ ನಾಳೆ ತನಕೊಬ್ಬ ಬೆಳಗ್ಗಿನ ನನಗೊಬ್ಬ ಹೇಳುವವ ಕೇಳುವವಿದ್ದಾನೆ, ಆದರೆ ನಾನೇನು ಮಾಡಿದರೂ ಕೂಡ ಅಣ್ಣನ ಮೇಲೆ ಜವಾಬ್ದಾರಿ ಹಾಕಲಿಕ್ಕೆ ಬರುತ್ತೆ ಅಂತ ಆ ರೀತಿಯಲ್ಲಿ ಅಲ್ವೋ. ಹಾಗಾದರೆ ಈ ರೀತಿಯಲ್ಲಿ ನಮಗೊಬ್ಬರು ಶಾಸನ ಮಾಡೋರು ಇದ್ದರೆ ನಮಗೆ ಆವಾಗ ಖುಷಿಯೇ ಖುಷಿ. ಯಾಕೆ? ಜವಾಬ್ದಾರಿ ಇರುವುದಿಲ್ಲ ನಮಗೆ. ಅವರು ಹೇಳಿದ್ದಾರೆ, ನಾನು ಮಾಡಿದ್ದೇನೆ ಅಂತ ಹೇಳಿ. ಇಂಥ ಈ ರೀತಿಯಲ್ಲಿ ಶಾಸನವನ್ನು ಮಾಡಿಸಿಕೊಂಡು ಖುಷಿ ಪಡುವವ ಇವ ಅಂತವನೊಬ್ಬ ಇದ್ದ. ಆ ರೀತಿಯಲ್ಲಿ ಶಾಸ್ತ್ರದ ಅಧ್ಯಯನ ಮಾಡಿದ್ದಾನೆ. ಏನು ಶಾಸನ ಮಾಡಿದ್ದಾರೆ ನನ್ನ ಜೀವನದಲ್ಲಿ ಅಳವಡಿಸಿಕೊಂಡು ನೆಮ್ಮದಿಯಿಂದ ಇದ್ದಾನೆ. ಆ ರೀತಿಯಲ್ಲಿ ಶಾಸ್ತ್ರದ ಅಧ್ಯಯನ ಹೆಜ್ಜೆ ಹೆಜ್ಜೆಗೆ ಅದರ ಶಾಸನವನ್ನು ತನ್ನಲ್ಲಿ ಅಳವಡಿಸಿಕೊಂಡವ. ಶಾಸ್ತಿ ಸ್ವಯಂ ಶಿಷ್ಯತೆ ಅನಂತರಂ ರಮತೆ ಚ ಇತಿ ಶಾಸ್ತ್ರಂ. ಅದರಿಂದ ಶಿಕ್ಷಿಸಲ್ಪಡುತ್ತಾನೆ, ಅದರಿಂದಾಗಿ ರಮತೆ ಚ, ತಾನದರಿಂದ ಖುಷಿ ಪಡುತ್ತಾನೆ. ಅದರಿಂದ ಶಾಸ್ತ್ರ ಅಂತ. ಅದನ್ನು ಕೂಡ ಚೆನ್ನಾಗಿ ಏನು ಶಾಸನ ಏನು ಯಾರು ಬಂದು ಕೇಳಿದರು ಇದೀಗ ಮಾಡ್ಬೋದಾ ಹೀಗೆ, ತಡೀರಿ ಧರ್ಮಶಾಸ್ತ್ರ ಮಾಡಿ ಇಲ್ಲ ಅಂತ ಪ್ರತಿಯೊಬ್ಬರಿಗೂ ಕೂಡ ಯಾರನ್ನು ಸುಮ್ಮನೆ ಕಳಿಸುವುದೇ ಇಲ್ಲ. ಅವ ಏನೋ ಸಂಶಯ ಹಿಡ್ಕೊಂಡು ಬಂದರೆ ಹೀಗೆ ಮಾಡಿ, ಹೀಗೆ ಮಾಡಿ, ಅದು ಮಾಡಿ, ಇದು ಮಾಡಿ, ಈಗ ಮಾಡಿ, ಮತ್ತೆ ಮಾಡಿ ಅಂತ ಏನೋ ಅವ್ರು ಕೇಳಿಕೊಂಡು ಹಾಗೆ ಬರ್ತಾರೆ. ಈಗ ಮಾಡ್ಲೋ ನಾನು ಅಂತ ಹೇಳ್ತಾರೆ. ಒಂದು ಈಗ ಮಾಡಿ ಅಂತ ಹೇಳಿದ್ರೆ ಇಲ್ಲ ಮಾಡಬೇಡಿ ಅಂತ ಹೇಳ್ತಾರೆ. ಇದು ಶಾಸನ.
ಶಾಸನಾತ್ ತ್ರಾಯತೆ ಅಂತ ಮಾಡ್ಲಿಕ್ಕಾಗ್ತದೆ.
ಶಾಸ್ತ್ರ ತ್ರ ಅಂತಲ್ಲ, ಹಾಂ ಸರಿ, ಆ ರೀತಿ ಮಾಡ್ಬೋದು. ನಮಗೆ ಅದು ಶಾಸನ ಮಾಡಿ ನಮ್ಮನ್ನು ರಕ್ಷಣೆ ಮಾಡುತ್ತೆ.
ಮಾಡಿ ರಕ್ಷಣೆ
ಹೌದು.
ಶಾಸ್ತ್ರ ಮಾಡಿದ್ಯಾರು?
ವೇದವ್ಯಾಸ ದೇವರು, ಋಷಿಗಳು ವೇದದಿಂದ ತೆಗೆದು ಶಾಸ್ತ್ರ ಅಂತ ಒಂದು ಪೌರುಷೇಯ ಗ್ರಂಥ ಮಾಡಿದ್ರು. ಶಾಸನ ಮಾಡುತ್ತೆ, ಹೀಗೆ ಮಾಡು, ಇಂಥ ದಿವಸದ ಮಾಡಬೇಡ, ಸರಿ ನಾವು ಮಾಡುವುದಿಲ್ಲ, ನಮ್ಮನ್ನು ರಕ್ಷಣೆ ಮಾಡಿತು. ಆ ಮಾಡ್ಲಿಕ್ಕೆ ಹೋದರೆ ಗಂಡ ಅಂತಾರೆ ಆ ದಿವಸ. ಅದನ್ನು ಕೂಡ ಕರಗತ ಮಾಡಿಕೊಂಡಿದ್ದ. ಹೋದ್ರಿ ಅವರು ನೋಡಿ, ಆ ಗ್ರಹಣ ಕಾಲದಲ್ಲಿ ಅವರು ಊಟ ಮಾಡಿಲ್ಲ ನೋಡಿ, ಚೆನ್ನಾಗಿದ್ದಾರೆ. ಹೌದ್ರಿ, ನಾನೇ ಹೇಳಿದ್ದವರಿಗೆ ಊಟ ಮಾಡಬೇಡಿ ಅಂತ
ಹೋಯ್ತು.
ಅಂತ ಅವನಿಗೆ ಬರುವ ಕಾಯಿಲೆ ಇವನಿಗೆ ಬಂತು ಅಂತ. ವೇದ, ಶಾಸ್ತ್ರ, ಆಮೇಲೆ ಪುರಾಣ. ಪುರಾಣ ಎಲ್ಲ ಎಲ್ಲ ಹಳ್ಳಿಯವರು ಎಲ್ಲದಕ್ಕೂ ಪುರಾಣ ಅಂತ ಹೇಳೋದು. ಸುಧಾಪಾಠ ನಡೀತಾ ಅದು ಸ್ವಾಮಿಗಳು ಪುರಾಣ ಪಡಂತೊಳೆ ಪುರಾಣ ಹೇಳ್ತಾ ಇದ್ದಾರೆ. ಅಲ್ಲಿ ಅಲ್ಲಿ ನಮಗೆ ಚಾಲ್ತಿಯಲ್ಲಿ ಆಗಿಬಿಟ್ಟಿದೆ. ಏನಾದ್ರು ಯಾಕೆ ಅದಕ್ಕೆ ಪುರಾಣ ಅಂತ ಹೆಸರು? ಪುರಾಕಾಲೇ ವಿದ್ಯಮಾನಂ ಇದಾನೀಂತನಾಹ ಅಣಂತಿ ಗಚ್ಚಂತಿ ಇತಿ ಪುರಾಣ. ಅಣಂತಿ ಅಂತ ತಿಳ್ಕೊಳ್ತಾರೆ. ಹಿಂದಿನ ಕಾಲದಲ್ಲಿ ಹೀಗೆ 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 ಆಗಿತ್ತು, ಆ ರಾಜರಿದ್ದರು. ಈಗ ವೇದ ಹಾಗಲ್ಲ, ಈಗ ಉಂಟು ಈಗ ಉಂಟು ಅಂತ ಹೇಳುವಂಥದ್ದು. ಶಾಸ್ತ್ರ ಹಾಗಲ್ಲ, ಹೀಗೆ ಮಾಡು ಹೀಗೆ ಮಾಡು ಅಂತ ಹೇಳ್ತಕ್ಕಂಥದ್ದು. ಪುರಾಣ ಒಬ್ಬಾನೊಬ್ಬ ಒಂದಾನೊಂದು ಕಾಲದಲ್ಲಿ ಒಬ್ಬಾನೊಬ್ಬ ರಾಜ ಇದ್ದ ಅಂತ ಅವನ ಕಥೆನೇ ಒಂದು ಸಂದೇಶವನ್ನು ಕೊಡುತ್ತೆ. ಆದರೆ ನಮಗೊಂದು ತಿಳುವಳಿಕೆ ಬರುತ್ತೆ, ಹೀಗಿರಬೇಕು, ಹೀಗೆ ತಿಳುವಳಿಕೆ ಬರುತ್ತೆ. ಅದಕ್ಕೆ ಪುರಾಣ ಅಂತ ಹೆಸರು. ಮತ್ತು ಕಥೆಗಳು, ಆ ಪುರಾಣದ ಕಥೆಗಳು ಹೀಗೆ ಹೇಳಿ ಕಥಾ ವಾಕ್ಯ ಪ್ರಬಂಧ ಅಂತ. ತಾನೇ ಒಂದು ಏನಾದರೂ ವಾಕ್ಯಗಳ ಪ್ರಬಂಧ, ವಾಕ್ಯ ಪ್ರಬಂಧ ಅಂದರೆ ಗ್ರಥನ, ವಾಕ್ಯಗಳ ನಿರ್ಮಾಣ ಮಾಡಿದ ತಾನೇ. ಪುರಾಣಗಳು ಬೇರೆಯವರು ಮಾಡಿದ್ದು, ಹಿಂದೆರಡು ಚರಿತ್ರೆ ಹೇಳ್ತಕ್ಕಂಥದ್ದು, ತಾನೇ ಒಂದು ಪುಸ್ತಕ ಬರೆದ. ಯಾವುದೋ ಒಂದು ಚರಿತ್ರೆ ಹಿಡ್ಕೊಂಡು ಒಂದು ವಸ್ತುವನ್ನು ಇಟ್ಟುಕೊಂಡು ಅದರ ಬಗ್ಗೆ ತಾನೇ ಬರೆದ. ಅದಕ್ಕೆ ಕಥೆಗಳು, ಅದನ್ನು ಓದಿದ್ದಾನೆ, ಪುರಾಣಗಳನ್ನು ಓದಿದ್ದಾನೆ.
ಪುರಾಣಗಳಲ್ಲಿ ನಡೆದ ಕಥೆಗಳೇ ಇರ್ತವೆ ಸ್ವಾಮಿ, ನಡೆದ ವಿಷಯಗಳೇ ಇರ್ತವೆ.
ನಡೆದ ವಿಷಯಗಳೇ ಇರುತ್ತೆ. ಹೌದು, ಆ ಕಥೆಗಳಲ್ಲಿ ನಡೆದ ವಿಷಯಗಳೇ ಇರಬೇಕಾಗಿಲ್ಲ.
ಕಥೆಗಳಲ್ಲಿ.
ಒಂದು ಸಂದೇಶ ಕೊಡುವುದಕ್ಕೋಸ್ಕರ ಏನಾದರೂ ಒಂದು ಕಥೆಯನ್ನು ಸೃಷ್ಟಿ ಮಾಡಿ ಹೇಳಬಹುದು. ಉದಾಹರಣೆಗೆ ಪುಣ್ಯಕೋಟಿ ಕಥೆ ಅಂತ, ಅದು ನಡೆದದ್ದಿಲ್ಲ, ಮತ್ತೆ ಒಂದು ಸಂದೇಶ ಲೋಕಕ್ಕೆ.
ಇತಿಹಾಸ ಅಂದರೆ ಸರ್?
ಅದೇ ಇತಿಹಾಸ ಅಂದರೆ ಅದನ್ನೇ ಹೇಳ್ತಾರೆ.
ಇತಿಹಾಸ ಶಬ್ದಕ್ಕೆ ಸ್ವಾಮಿ ಇತಿಹ ಪುರಾ ಅಣತಿ ಇತಿ ಪುರಾಣ, ವ್ಯತ್ಯಾಸ ಏನು?
ಇಹ ಆಸ, ಹೌದು.
ಅದು ಇತಿಹಾಸ ಅಂತ ಬಾಯಿಂದ ಕಿವಿಗೆ ಬಾಯಿಂದ ಕಿವಿಗೆ ಬಂದದ್ದು, ಅಲ್ಲಿ ಉಂಟೋ ಇಲ್ವೋ ಗೊತ್ತಿಲ್ಲ.
ಹಾಗಾದರೆ ಮಹಾಭಾರತ ಇತಿಹಾಸ
ಅದರಲ್ಲಿ ಇಂಥ ಒಂದು ಕತೆ ಇದ್ದದ್ದರಿಂದ, ಇಂಥ ಕೆಲವು ಸಂದೇಶ ಕೊಡತಕ್ಕಂಥ ಕತೆಗಳು ಇದ್ದದ್ದರಿಂದ ಅದನ್ನು ಇತಿಹಾಸ ಅಂತ ಕರೆದರು. ಇಡೀ ಮಹಾಭಾರತ ಇತಿಹಾಸ ಅಲ್ಲ, ಅದು ಪುರಾಣ, ಅದರಲ್ಲಿ ಇತಿಹಾಸ ಸೇರಿದೆ.
ಹಾಗಾದರೆ ಅಲ್ಲಿರುವ ಮತ್ತೆ ಇಡೀ ಮಹಾಭಾರತ ರಾಮಾಯಣಗಳನ್ನು ಇತಿಹಾಸ ಶಬ್ದ
ನಾವು ಹೇಳುವಾಗ ಏನು ಮಾಡ್ತೇವೆ ಅಂತಂದ್ರೆ ಇದನ್ನು ಇಡೀಯನ್ನು ಇತಿಹಾಸ ಅಂತ ಹೇಳಿಬಿಡ್ತೇವೆ. ಅಂಥದ್ದು ಕೊರೋನಾ ಬಂದದ್ದು ಆ ಮನೆಯಲ್ಲಿ ಒಬ್ಬನಿಗೆ ಹೇಳುವಾಗ ಮಾತ್ರ ಇಡೀ ಮನೆ ಕೊರೋನಾ ಮನೆ ಅಂತ ಅಂದುಬಿಡ್ತೇವೆ. ಹಾಗೆ ಅದನ್ನು ಇಂತಹ ಕತೆಗಳಿಂದ ಗ್ರಥಿತವಾದ ಗ್ರಂಥ ಉಂಟಲ್ಲ, ಅದು ಇತಿಹಾಸ ಅಂದರೆ ನಖಶಿಖಾಂತ ಅದು ಇಲ್ಲದ ವಿಷಯಗಳೇ ಇರಬೇಕು ಅಂತಲ್ಲ. ಹೌದು, ಮಧ್ಯೆ ಮಧ್ಯೆ ಒಂದು ಸಂದೇಶ ಕೊಡೋದಕ್ಕೋಸ್ಕರ ಇಂತಹ ಕತೆಗಳನ್ನು ಮಧ್ಯೆ ಮಧ್ಯೆ ಸೇರಿಸಿದ್ರು ಕೂಡ ಅದನ್ನು ಇತಿಹಾಸ ಅಂತ ಕರೀತಾರೆ.
ಅದು ಪ್ರಮಾಣ.
ನಮಗೆ ಸಂದೇಶ ಕೊಡುವಂಥದ್ದು, ಕತೆ ನಡೆದಿದೋ ಇಲ್ವೋ ಅಂತ ಅಲ್ಲಿ ನೋಡಲಿಕ್ಕಿಲ್ಲ, ಅದರಿಂದ ಸಂದೇಶ ತೆಗೆಯುವುದಷ್ಟೆ.
ಪುರಾಣದಲ್ಲಿ ಹೇಳಿದ್ದು ಖಂಡಿತ.
ಪುರಾಣದಲ್ಲಿ ಹೇಳಿದ್ದು ಪೂರಾ ನಿಜ, ಎಲ್ಲವೂ ಎಷ್ಟು ರಾಜರುಗಳ ಚರಿತ್ರೆ ಅಷ್ಟೂ ರಾಜರುಗಳ ವಿಷಯ ನಡೆದದ್ದೇ.
ಸಪ್ತಶಿವಗಳಲ್ಲಿ ಪುರಾಣವನ್ನು ಸೇರಿಸಿದ್ರು.
ಸಪ್ತ ಶಿವಾಸು ಮಾತೃಷು ಅಂತ.
ಋಗಾದಯ ಚತ್ವಾರ ಪಂಚರಾತ್ರಲ್ಲಿ ಭಾರತ ಮೂಲ ರಾಮಾಯಣ
ಹೌದು, ಅದೆಲ್ಲ ಇದಕ್ಕಿಂತ ಒಂದು ಎತ್ತರದ್ದಲ್ವ, ಪುರಾಣಗಳಿಗಿಂತ ಎತ್ತರದ್ದು ಅಂತ, ನಮಗೆ ಎಟಕುವಂಥದ್ದಲ್ಲ.
ಪುರಾಣ.
ಋಗಾದಯ ಚತ್ವಾರ ಪಂಚರಾತ್ರ ಭಾರತ ಮೂಲ ಭಾರತ ಸೇರಿಸಿದ್ದಾರೆ, ಮೂಲ ರಾಮಾಯಣ ಇದು ಸಪ್ತರ್ಷಿ,
ಪಂಚರಾತ್ರ ಭಾರತ ಮೂಲ ರಾಮಾಯಣ.
ಪಂಚರಾತ್ರಾಗಮ ಅಂತ.
ಅದು ಪ್ರಮಾಣ
ಅದು ಪ್ರಮಾಣ.
ಅಲ್ಲ, ಅದು ಈಗ ಸಿಗತ್ತೆ ನಮಗೆ ಎಲ್ಲ ತಂದ
ಈ ಪುರಾಣಗಳನ್ನು ಸೇರಿಸಲಿಲ್ಲ. ಯಾವುದಾದರೂ ಸಪ್ತ ಅಂತಂದ್ರೆ ವೇದದಲ್ಲಿ ಬಂದದ್ದಲ್ವ ಸಪ್ತ ಅಂತೇಳಿ. ಪ್ರಾಯಶಃ ಆವಾಗ ಪುರಾಣ ಮತ್ತು ಇತಿಹಾಸ ಒಂದು ಮಾಡಿ, ಒಂದು ಪುರಾಣ ಇತಿಹಾಸ ಇಲ್ಲ, ಪುರಾಣ ಪಂಚರಾತ್ರ ಒಂದು.
ಒಂದೇ.
ಪಂಚರಾತ್ರದಲ್ಲಿ ವಿಷಯ ಏನು ಬರ್ತದೆ?
ಪಂಚರಾತ್ರ ವಿಷಯ ಜೀವ ಜಗತ್ತು ಇದೇ ಎಲ್ಲ.
ಅದರಲ್ಲೇ ಪೂಜಾದಿಗಳಿವೆ, ನಮ್ಮ ತಂತ್ರಸಾರ,
ಪೂಜಾದಿಗಳ ಕ್ರಮನೂ ಕೂಡ ಅದರಲ್ಲೇ ಬರುತ್ತೆ.
ಪಂಚರಾತ್ರ ಆಗಮ,
ದೇವರ ಅವತಾರಗಳ ಬಗ್ಗೆನೂ ಬರುತ್ತೆ, ಸಂಕರ್ಷಣಾದಿ ಅವತಾರಗಳ ಬಗ್ಗೆನೂ ಬರುತ್ತೆ.
ಜೀವಕಲ್ಪ
ಹೌದು, ಅದೆಲ್ಲ ಬರುತ್ತೆ ಪಂಚರಾತ್ರ. ಹಾಗೆ ಹೀಗೆ ಸ್ವಲ್ಪ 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 ವ್ಯತ್ಯಾಸ ಇಟ್ಟುಕೊಂಡು ಬೇರೆ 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 ಹೆಸರು ಕೊಡ್ತಾರೆ. ಒಟ್ಟಿಗೆ ನೀವು ವೇದವನ್ನು ಆರಂಭಿಸಿಕೊಂಡು ಕಥೆಗಳ ತನಕ ಅಷ್ಟು ಕೂಡ ವಾಕ್ಯ ಪ್ರಬಂಧ, ವಾಕ್ಯಗಳ ಸಮೂಹ, ವಾಕ್ಯಗಳ ಸಮೂಹದಲ್ಲಿ ಬದಲಾವಣೆ ಆಚೆ ಈಚೆ ಆಚೆ ಈಚೆ.
ವಾಕ್ಯ.
ನಮ್ಮ ಶಾಲೆಗಳಲ್ಲಿ ಇತಿಹಾಸ ಹೇಳಿದ್ರೆ ಹಿಸ್ಟ್ರಿಯಲ್ಲಿ ಆಗಿದ್ದಲ್ಲ.
ಆದದ್ದು ಅಂತಲ್ವ? ಹೌದು, ಇತಿಹಾಸ ಅಂದರೆ ಹಿಂದೆ ನಡೆದದ್ದು.
ಇತಿಹಾಸ ಆಗಿತ್ತು.
ಇತಿಹಾಸ ಹಿಂದೆ ಹೀಗೆ ಇತ್ತು ಅಂತ.
ಆಗಿತ್ತು.
ಹೌದು, ಅದರಲ್ಲಿ ಅದೇ ಈ ಇತಿಹಾಸವನ್ನು ಕೂಡ ಒಂದು ಪ್ರಮಾಣ ಅಂತ ಹೇಳ್ತಾರೆ ಕೆಲವರು.
ಹೌದು.
ಅದಕ್ಕೆ ಹೇಳುವಾಗ ಅಲ್ಲಿ ಉದಾಹರಣೆಯನ್ನು ಕೊಡೋದು ಅಂತಂದರೆ, ಈ ಮರದಲ್ಲಿ ಒಂದು ಭೂತ ಉಂಟು ಅಂತ, ನೋಡಿಲ್ಲ ಗಿಡಿಲ್ಲ ಎಂಥದ್ದು ಇಲ್ಲ. ಒಬ್ಬ ಯಾರೋ ಶುರು ಮಾಡಿದ, ಮತ್ತೊಬ್ಬನ ಕಿವಿಗೆ ಹೋಯಿತು, ಅವ ಮತ್ತೊಬ್ಬನಿಗೆ ಹೇಳಿದ, ಒಬ್ಬ ಬಂದ ಕುಂಕುಮ ಹಚ್ಚಿದ, ದಾಖಲೆನೇ ಆಗಿ ಬಿಡ್ತದೆ. ಹಾಗೆ ಅದನ್ನು ಇತಿಹಾಸ ಅಂತ. ಇತಿಹಾಸ ಇಲ್ಲಿಗೆ ಇತ್ತು ಅಂತ, ನೋಡಿದವರಿಲ್ಲ ಕೇಳಿದವರಿಲ್ಲ, ಇತ್ತಂತೆ, ಇಲ್ಲಿ ಹೀಗೆ ಇತ್ತಂತೆ ಅಂತ.
ಇತ್ತು ಅಂತೆ, ಇತ್ತು ಅಂತೆ.
ಮಹಾಭಾರತ ಪಾಂಡವರ ಕಥೆಗಳು ಇಲ್ಲಿಗೆ ಇತ್ತಂತೆ ಅಂತಲ್ಲ, ಇತ್ತು.
ಕುರುಕ್ಷೇತ್ರದೆಲ್ಲ ಆಚಾರ ತೋರಿಸ್ತಾರೆ.
ಹೌದು ಹೌದು, ತೋರಿಸಿದ್ದಾರಲ್ವ. ಆದ್ದರಿಂದ ಅಲ್ಲಿ ಇತ್ತು. ಅದರಿಂದ ಇತಿಹಾಸ ಅಂದರೆ ಇತ್ತ, ಇದೆ ಅಂತೆ, ಇದೆ ಅಂತೆ ಅಂತಂದ್ಬಿಟ್ರೆ ಇತಿಹಾಸ. ಇತ್ತು ಏನಂತಕ್ಕಂಥದ್ದು ಪುರಾಣ. ಪುರಾಣ ಇತಿಹಾಸವನ್ನು ಒಟ್ಟು ಮಾಡಿದರೆ ಅದನ್ನು ಇತಿಹಾಸ ಅಂತ ಕರೆದು. ಕಥೆಗಳ ಓದಿದ್ರೇನು, ಇನ್ನೊಬ್ಬರಿಗೆ ಪಾಠ ಮಾಡಿದ್ರೇನು, ಯಾರು ಪಾಠ ಮಾಡಿದ್ದು ನಾನು ಅಂತ ಅದನ್ನು ಬಂದು ಬಿಟ್ಟರೆ ಅಲ್ಲಿ ಪೇಳಿದರೇನು. ಆಮೇಲೆ ಇನ್ನೂ ಇಷ್ಟೇ ಅಲ್ಲ, ಅದೇ ಶಾಸ್ತ್ರಗಳಲ್ಲಿ ಉಂಟಲ್ಲ, ನಿಷೇಧ ಕರ್ಮ ಮಾಡಬಾರ್ದು, ವಿಹಿತ ಕರ್ಮ ಮಾಡಬೇಕು ಅಂಥೇಳಿ ಅದನ್ನು ಪ್ರತ್ಯೇಕವಾಗಿ ತಗೊಂಡು. ಯಾಕೆ ನಮಗೆ ವೇದ ಎಲ್ಲರೂ ಓದ್ತಾರೆ, ಎಲ್ಲ ಮಾಡ್ತಾರೆ, ಆದರೆ ಶಾಸ್ತ್ರದ ಬಗ್ಗೆ ಮಾತ್ರ ಎಲ್ಲರೂ ಪ್ರವೇಶ ಮಾಡೋಲ್ಲ ಶಾಸ್ತ್ರದಲ್ಲಿ. ಇವ ಹಾಗಲ್ಲ, ಶಾಸ್ತ್ರಗಳಲ್ಲಿಯೂ ಕೂಡ ಪ್ರವೇಶ ಮಾಡಿದ್ದಾರೆ. ಕ್ರಮ ಪ್ರಕಾರ ನಿಷಿದ್ಧ ಕರ್ಮವನ್ನು ಒಂದೂ ಸಂದರ್ಭದಲ್ಲಿಯೂ ಮಾಡಿಲ್ಲ, ವಿಹಿತ ಕರ್ಮಗಳು ಒಂದೂ ಬಿಟ್ಟಿಲ್ಲ ಅಂತವನು. ಸಕಲ ನಿಷೇಧ ಕರ್ಮವ ತೊರೆದು ಸಕಲ ಸತ್ಕರ್ಮಗಳ ಮಾಡಿದ್ದಾನೆ ಅವ. ಮಾಡಿ ಏನು ಬಂತು ಅಂತ ಕೇಳ್ತಾರೆ, ಮಾಡೇನು. ಆಮೇಲೆ ಉಪವಾಸ, ಆ ವಿಷ್ಣು ಪಂಚಕ, ಭೀಷ್ಮ ಪಂಚಕ, ಏಕಾದಶಿ ಅಂತೇಳಿಕೊಂಡು ಉಪವಾಸ ಕೂತ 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 ಓದನಗಳನ್ನು ಓದನಗಳನ್ನು
ಬೋಧನಗಳನ್ನು
ಓದನಗಳನ್ನು ನಾನಾ ರೀತಿಯಾದ ಅನ್ನ ಉಂಟು, ಫಲಾರ, ಹಾಲು, ಫಲವಸ್ತು, ಅದು ಅನ್ನ, ಗೋಧಿ, ಪೇಯ, ಲೇಹ್ಯ, ಭಕ್ಷ್ಯ, ಭೋಜ್ಯ ಎಲ್ಲ ಬಂತು.
ಪೇಯ
ಅದಕ್ಕೆ ಓದನಗಳನ್ನು ಅಂತ ಬಹುವಚನ ಮಾಡಿದ್ರು. ಓದನದ ಅಗಳನ್ನು, ಅನ್ನದ ಒಂದಗಳು, ಓದನದ ಅಗಳನ್ನು, ಹೇ ಬೇಡ ಬೇಡ, ಅದರಲ್ಲಿ ಅನ್ನದ ಅಗಳುಂಟು, ನನಗೆ ಆಗೋಲ್ಲ, ಇವತ್ತು ನಾನು ಉಪವಾಸ ಅಂತ. ಅವ್ರು ಏನೋ ಉಪವಾಸ ಅಂದರೆ ಏಕಾದಶಿ ಉಪವಾಸದಂತೆ ಅಲ್ಲ, ಫಲಾರಕ್ಕೆ ಕೂತಿದ್ದಾನೆ ಪಾಪ, ಒಂದೇ ಸೌಟು ಅನ್ನದಕ್ಕೂ ಇವರ ಫಲಾರದಕ್ಕೂ ಸಟ್ಟಿಗೆ ಒಂದೇ. ನಮ್ಮಲ್ಲಿ ಕೆಲವು ಹೋಟೆಲ್ಗಳಲ್ಲಿ ಬೋರ್ಡ್ ಹಾಕಿರ್ತಾರೆ, ವೆಜ್ ನಾನ್ ವೆಜ್ ಅಂತ, ಸೌಟು ಒಂದೇ ಅಲ್ಲ.
ಬೋರ್ಡು ಮಾತ್ರ ಬೇರೆ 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 ಇರುತ್ತೆ. ಅದೇ ರೀತಿಯಲ್ಲಿ ಅದರಿಂದ ಸೌಟು ತೆಗೆದ ಇದಕ್ಕೆ ಹಾಕಿದ. ಇವನಿಗೆ ಬಡಿಸಿ ಬರುವಾಗ ಅದರ ಒಂದು ಅನ್ನದ ಅಗಳು ಇತ್ತು. ನಾನು ಇವತ್ತು ಒಂದು ಅನ್ನದ ಅಗಳನ್ನು ಕೂಡ ತಿನ್ನೋಲ್ಲ ಅಂತ ಜರಿದು ಬಿಟ್ಟ. ಜರಿಯುವುದು ಅಂತಂದುಬಿಟ್ಟರೆ ತಿರಸ್ಕರಿಸುವುದು, ಕಡೆಗಣಿಸುವುದು ಅಂತ ಅರ್ಥ. ಅದಕ್ಕೆ ಓದನದ ಅಗಳನ್ನು ಅಕಸ್ಮಾತ್ ಒಂದು ಓದನ ಅಗಳು ಬಂದ್ರೆ ಏನು, ಇಲ್ಲ ಇಲ್ಲ ನಾನು ಕಟ್ಟುನಿಟ್ಟು ಅಂತ. ಏಕಾದಶಿ ಏನು ನಿಮ್ಮದು, ನಂದು ಏಕಾದಶಿ ಕಟ್ಟುನಿಟ್ಟು ಅಂತ. ಕಟ್ಟುನಿಟ್ಟು ಅಂದ್ರೆ ನಿರ್ಜಲಕ್ಕೆ ಕಟ್ಟುನಿಟ್ಟು ಅಂತ ಅದೊಂದು ಹೆಸರು. ನಾನು ಅನ್ನದ ವಿಷಯದಲ್ಲಿ ಕಟ್ಟುನಿಟ್ಟು, ನಾನು ಒಂದು ಅನ್ನದಗಳನ್ನು ಕೂಡ ತಗೊಳ್ಳೋದು ಒಂದು ರೀತಿ ಅನ್ನವನ್ನು ತಿರಸ್ಕಾರ ಮಾಡಿದಂತೆ ಅಲ್ವಾ. ಯಾಕೆಂದರೆ ಸೇಬು ಸಖತ್ತು ತಿಂತಾ ಇದ್ದಾನೆ,
ಅದು ಓದನ,
ಅದು ಓದನ ಅಲ್ಲ. ಅನ್ನ ಏನು ಮಾಡಿದೆ? ಈಗ ಏನೇನೇನೇನೂ ತಕೊಳ್ಳದವನಿಗೆ ಒಂದು ಅನ್ನದಗಳು ಬಂದು ಬಿಟ್ಟರೆ ಬೇಡ ಅಂತಪ್ಪ. ಇದೀಗ ಅದನ್ನು ತಿಂತಾನೆ, ಹಾಲು ಕುಡಿತಾನೆ, ಆದ್ರಿಂದ ಅನ್ನದಗಳು ಬಂತು ಅಂತಂದರೆ ಅನ್ನದಗಳನ್ನು ಜರಿಯುವುದು ಅಂತಲೇ ಅರ್ಥ ಅಲ್ವ, ಅದು ತಿರಸ್ಕರಿಸುವುದು ಅಂತಲೇ ಅರ್ಥ ಅಲ್ವ. ಅಂದರೆ ಮೇಲ್ನೋಟಕ್ಕೆ ನೋಡಿದಾಗ ಅವನು ಅಷ್ಟು ನಿಷ್ಠಾವಂತ ಅಂತ ತೋರಿಸಿಕೊಳ್ತಾನೆ ಮೇಲ್ನೋಟಕ್ಕೆ. ಅದಕ್ಕೆ ಅಂತಾರೆ ಓದನದ ಅಗಳನ್ನು, ಓದನಗಳನ್ನು ಒಂದು ಅಕ್ಷರ ಬೇಕಿದ್ರೆ ಸೇರಿಸಿಕೊಳ್ಳಿ, ಹೌದು, ಜರಿದು ಮತ್ತೆ ಶ್ವಾಸ ನಿರೋಧವಗೈಸಿದರೇನು ಜಪ. ಊಟನೂ ಮಾಡ್ತಾ ಇಲ್ಲ, ಯಾಕೆಂದರೆ ಊಟಕ್ಕೆ ತುಂಬ ಹೊತ್ತು ಹೋಗ್ತದೆ ರೀ, ಆ ಹೊತ್ತಲ್ಲಿ ಜಪ ಮಾಡ್ಬೋದಲ್ಲ, ಪ್ರಾಣಾಯಾಮ ಮಾಡಿರ್ಬೋದಲ್ವ ಅಂತ ಆ ಒಂದು ಅಭಿಪ್ರಾಯ. ಅದಕ್ಕಂದ್ರೆ ಅದನ್ನು ತಿರಸ್ಕರಿಸಿ ನೀನು ನಾನು ಪ್ರಾಣಾಯಾಮ ಮಾಡ್ತೇನೆ ಅಂತೇಳಿ ಪ್ರಾಣಾಯಾಮ ಮಾಡುವುದಕ್ಕಿಂತ ಊಟ ಮಾಡೋದು ಒಳ್ಳೆಯದು ಅಂತ. ಊಟ ಮಾಡಿದರೆ ಸ್ವಲ್ಪ ಹೆಚ್ಚು ಫಲ ಬಂದಿತ್ತು, ಯಾಕೆಂದರೆ ಏನು ಸ್ವಲ್ಪ ಆರೋಗ್ಯ ಆಗುತ್ತೆ, ಗಟ್ಟಿ ಮಸ್ತಿರುತ್ತೆ. ನಿನಗೆ ಯಾವಾಗ ನನ್ನದು ನನ್ನ ಅಹಂಕಾರ ಬರುವುದಿಲ್ಲ, ಆವಾಗ ಸ್ವಲ್ಪ ಚೆನ್ನಾಗಿರ್ಲಿಕ್ಕಾಗುತ್ತೆ. ಅದರಿಂದ ಶ್ವಾಸ ನಿರೋಧ ಗೈಸು ಅಂತಂದರೆ ಆರೋಗ್ಯವನ್ನು ಕಾಪಾಡಿಕೊಂಡರೆ ಏನು, ಪ್ರಾಣಾಯಾಮದಿಂದ ಆರೋಗ್ಯ ಕಾಪಾಡು ಅಂತ ಅರ್ಥ. ನೀನು ಆರೋಗ್ಯವನ್ನು ಏನು ಕಾಪಾಡಿದ್ರೇನು, ಏನು ಅಧ್ಯಯನ ಮಾಡಿದ್ರೇನು, ದೇಹ ಇದು ಕ್ಷುದ್ರ ಕಾಮಾಯ ನೇಷ್ಯತೆ, ಸಾಧನ ಶರೀರವಿದು, ನೀ ದಯದಿ ಕೊಟ್ಟದ್ದು ಸಾಧಾರಣವಲ್ಲ ಅಂತ ಅದನ್ನು ಜೋಪಾನ ಮಾಡೋದಕ್ಕೋಸ್ಕರ ಪ್ರಾಣಾಯಾಮ, ಆಸನ, ಇದನ್ನೆಲ್ಲ ಯೋಗ ಇದನ್ನೆಲ್ಲ ನಿತ್ಯ ಮಾಡಿಕೊಂಡಿದ್ರು ಏನು ಪ್ರಯೋಜನ
ಹಠಯೋಗ ಸೇರಿಸ್ಬೋದು.
ಇದರಲ್ಲಿಯ? ಶ್ವಾಸ ನಿರೋಧ ಗೈಸುವುದ್ರಲ್ಲಿಯ
ಓದನಗಳನ್ನು ಜರಿದು, ಓದನಗಳನ್ನು ಜರಿದು ಶ್ವಾಸ ನಿರೋಧ.
ಮಾಡುವುದು ಹಠ ಯಾವುದನ್ನು ಸೇರಿಸ್ಬೋದು. ಎಲ್ಲ ರೀತಿಯ ಯೋಗಗಳನ್ನು ಇದರಲ್ಲಿ ಸೇರಿಸಬೇಕು. ಪ್ರಾಣಾಯಾಮ ಅಂತ ಒಂದು ಹೇಳಿದರು.
ಅಧ್ಯಯನ ಏನಿಲ್ಲ, ಅಧ್ಯಯನ ಏನಿಲ್ಲ, ಆದರೆ ಹಠಯೋಗ ಯೋಗ ಉಂಟು
ಈಗ ಒಬ್ಬ ಅಧ್ಯಯನ ಇದನ್ನೆಲ್ಲ ಹಿಂದೆ ಹೇಳಿದ್ದನ್ನೆಲ್ಲ ಮಾಡಿಕೊಂಡು ಉಪವಾಸಗಳನ್ನು ಮಾಡಿಕೊಂಡು ಬರೀ ಹಠಯೋಗದಲ್ಲಿ ಇದ್ದ.
ಇಟ್ಟುಕೊಂಡು.
ಒಬ್ಬೊಬ್ಬ ಒಂದೊಂದು ಅಂತ ಅರ್ಥ ಅಲ್ಲ. ಇದನ್ನೆಲ್ಲ ಎಲ್ಲವನ್ನು ಅವನಿಗೆ ನಿಜವಾಗಿ ಒಂದು ನಾನು ನನ್ನದು ಅಲ್ಲ ಅಂತ ಏನಾದರೂ ಇರ್ತಿದ್ರೆ ಆ ವ್ಯಕ್ತಿಯಲ್ಲಿ ಚತುರ್ಮುಖ ಬ್ರಹ್ಮನನ್ನು ಕಾಯುವುದಿಲ್ಲ ದೇವರು, ಬಾ ನೀನು ಮೋಕ್ಷಕ್ಕೆ ಬಾ ಅಂತ ಕರ್ಕೊಂಡು ಹೋಗ್ತಿದ್ದಂತ. ಅಷ್ಟು ಅವ ಕಟ್ಟುನಿಟ್ಟಲ್ಲಿದ್ದಾನೆ.
ಅದರಿಂದ ಏನು ಮಾಡೋಣ? ಎಲ್ಲ ಶಾಸ್ತ್ರ ಓದಿ ಇಷ್ಟೆಲ್ಲ ಮಾಡಿ ಓದರನ್ನು ಜರಿದು ಶ್ವಾಸ ಪ್ರಾಣಾಯಾಮ ಮಾಡಿ ನಾನು ಮಾಡಿದೆ ಅಂತಂದಾಗ ಮನುಷ್ಯ ಅದಮರ ಕಡೆಗೆ ನಿಲ್ಲು ಅಂತ. ಮಧ್ಯದಲ್ಲಿ ಬಾಗಿಲು ಹಾಕಿದ್ರೆ ನನಗೆ ಗೊತ್ತಿಲ್ಲ ಅಂತ. ಈ ಟಿಕೆಟ್ ಕೊಡ್ತಾರೆ ತುಂಬ, ಅಲ್ಲಿ ಫುಲ್ ಆದ್ಬಿಟ್ಟು ಬಾಗಿಲು ಹಾಕಿಬಿಡ್ತಾರೆ ಹೊರಗೆ.
ಪರ್ಯಾಯ ಪರ್ಯಾಯ
ಪರ್ಯಾಯ ಟಿಕೆಟ್ ಕೊಡ್ತಾರೆ ಅಂತ. ಹೌದು, ಬಾಗಿಲು ತುಂಬಿದ ಕೂಡಲೇ ಗೇಟ್ ಹಾಕಿ ಬಿಡ್ತಾರೆ. ತಿಮ್ಮಪ್ಪನ ದರ್ಶನಕ್ಕೆ ಹೋದಾಗ 8 ಜನವ ಸರಿ, 8 ಜನ, 9 ಜನ ಬಂದ್ಬಿಟ್ಟು 8 ಜನ ಒಂದು ಬಾಗಿಲು, ಇವಾಗ ಹೊರಗೆ. ಅದೇ ಇಷ್ಟೆಲ್ಲ ಶಾಸ್ತ್ರ ಓದಿ ನಾನು ಓದಿದ್ದು ಅಂತಂದವನಿಗೆ ಅವ 9ನೇ ಹೊರಗೆ ನಿಂತ. ಅದಕ್ಕೆ ಶ್ವಾಸ ನೀರು ಇದೆಲ್ಲ ಇಷ್ಟೆಲ್ಲ ಒಬ್ಬನಲ್ಲೇ ಇದ್ದು ಕಾಮಕ್ರೋಧ ಅಳಿಯದೆ ಅಂತ ತಾನೇ ಮಾಡಬೇಕು. ಒಂದು ನಾನೇ ಮಾಡಬೇಕೆನ್ನತಕ್ಕಂಥ ಇಚ್ಛೆ, ಇನ್ನೊಬ್ಬರು ಮಾಡ್ತಾ ಇದ್ದಾರೆ ಅದರ ಬಗ್ಗೆ ಅಸೂಯೆ, ಮತ್ಸರ ಇದೆಲ್ಲ ಪಡತಕ್ಕಂಥ ಅದು ಕಾಮ ಒಂದು ರೀತಿಯಲ್ಲಿ, ನಾನೇ ಅನ್ನತಕ್ಕಂಥ, ನಾನೇ ಮಾಡಬೇಕೆನ್ನತಕ್ಕಂಥದ್ದು. ಆಮೇಲೆ ಕ್ರೋಧ, ಇದನ್ನಾದ್ರು ಮುಟ್ಟಿದರೆ ಜಾಗ್ರತೆ ನೋಡು ಅಂತ ನನ್ನದೇನು ಅಂತಂದು ಬರತಕ್ಕಂಥ ಕ್ರೋಧ. ಕಾಮ ಕ್ರೋಧಗಳ ಫಲವಾದ ನಾನು ನನ್ನದು ಎಂಬ ಮಾನವನು ಅಂತ.
ನಾನು ಮಾಡಿದೆ ಉಪನ್ಯಾಸ ಸಾಮಾನ್ಯವಾಗಿ ಹೇಳ್ತೇವೆ, ಅಲ್ಲಿ ಅದು ಅನ್ವಯ ಆಗ್ತದೆ ಅಥವಾ ನಾನೇ ಮಾಡಿದೆ.
ಹೌದು, ನಿನ್ನ ಹೇಳುವ ಧಾಟಿಯಲ್ಲಿ ಉಂಟಷ್ಟೆ, ಹೇಳುವ ಧಾಟಿಯಲ್ಲಿ ಇದು. ಮತ್ತೆ ನಾನು ಇಲ್ಲಂದರೆ ಇದು ಇಂಥದ್ದು ವ್ಯವಹಾರನೇ ಕಷ್ಟ ಇಲ್ಲದಿದ್ದರೆ.
ಅದೇ
ಬಂದೆ ಅಂತ ಹೇಳಿಬಿಟ್ರೆ ನಾನು ಬಂದೆ ಅಂತ ಅರ್ಥ ಅದಕ್ಕೆ. ಅಲ್ಲ, ನಾನು ನೀನು ಬಂದದ್ದ, ನಾನಲ್ವ ಹೊರಗಿದ್ದದ್ದು. ಆವಾಗ ಶುರು ಮಾಡಬೇಕು ಏನು ಅಂತ, ಮದಂತರ್ಗತ ಅಗ್ನಿ ಅಂತರ್ಗತ, ಅಷ್ಟೊತ್ತಿಗೆ ಹೋಗಿ ಆಗಿರುತ್ತೆ. ಅದಕ್ಕೆ ತಲೆಯಲ್ಲಿ ಇಷ್ಟನ್ನೆಲ್ಲ ತುಂಬಿಸಿಕೊಂಡು ನಾನು ಮಾಡಿದೆ ಅಂತ. ಎರಡು ರೀತಿಯಲ್ಲಿ ನಾನು ಮಾಡಿದೆ ಅನ್ನತಕ್ಕಂಥದ್ದು. ಬನ್ನಿ, ಬರ್ತಾ ಇದ್ದಾರೆ, ಬನ್ನಿ, ಹಾಂ ಬನ್ನಿ ಬನ್ನಿ, ಎರಡು ಬನ್ನಿ ಅಂತಲೇ ಶಬ್ದ, ಎರಡು ಕೂಡ ಧಾಟಿಯಲ್ಲಿ ಮಾತ್ರ ವ್ಯತ್ಯಾಸ. ಅದೇ ನಾನು ಮಾಡಿದಂತಕ್ಕಂಥ ಧಾಟಿಯನ್ನು ಅನುಸರಿಸಿಕೊಂಡು ಫಲಾಫಲಗಳು ಇವೆ ಅಂತ ಅಷ್ಟೆ. ಅದೇ ಕಾಮ, ಅದಕ್ಕೆ ಹೇಳಿದ್ದು ಕಾಮ ಕ್ರೋಧ ಇಟ್ಟುಕೊಂಡು ನಾನು ನನ್ನ ತಂದು ಬಿಟ್ಟರೆ ಹೋದಿ ನೀನು ಹಾಳಾದಿ ಅಂತಂದರು. ಕಾಮ ಕ್ರೋಧನ ಅಳಿಸಿಕೊಂಡು ನಾನು ನನ್ನ ತಂದು ಬಿಟ್ಟರೆ ನಿನಗೆ ಒಳ್ಳೆಯದಾಗುತ್ತೆ ಅಂತ ಅಷ್ಟೆ.
ಸ್ವಾಮೀಜಿ, ಈ ಪುಸ್ತಕದಲ್ಲಿ ಓದ ನಂಗಳ ಅಂತ.
ಅದು ಆಗ್ಬೋದು. ಅಗಳು ಅಂತ ಅರ್ಥ. ಓದನಂಗ, ಓದ ಬಹುವಚನ, ಅದು ಓದನಂಗಳ ಬಹುವಚನ, ಓದನಂಗಳು ಅಂತ. ಷಷ್ಠಿ ಭಕ್ತಿ ಓದನಂಗಳ ಬಿಟ್ಟು, ಓದನಗಳ ಬಿಟ್ಟು ಅಂತಲೇ ಅರ್ಥ ಅದಕ್ಕೆ. ಅದು ಹೌದು. ಅದನ್ನು ಕನ್ನಡದಲ್ಲಿ ಇನ್ನೊಂದು ಕನ್ನಡದಲ್ಲಿ ಹೇಳುವಾಗ ಓದನಂಗಳ ಅಂತ ಹೇಳೋದು.
ಹೌದು, ಹಳೆಗನ್ನಡ.
ಹಳೆಗನ್ನಡ ಇರ್ಬೋದು. ಹೌದು.
ಕಾಮಕ್ರೋಧಗಳು ನಿಯಾಮಕಗಳು.
ಹೌದು, ಯಾವುದಕ್ಕೆ? ನಾನು ನನ್ನದು. ಆ ನಾನು ನನ್ನದು ಎನ್ನುವ ಧಾಟಿಗೆ, ಆ ಟೋನಿಗೆ ಕಾಮಕ್ರೋಧಗಳು ನಿಯಾಮಕಗಳು.
ಉಪನ್ಯಾಸದಲ್ಲಿ ಕಡೆಗೆ ಹೇಳ್ತಾರೆ, ಎಲ್ಲ ನನ್ನದು ದೋಷ ಇದ್ದದೆಲ್ಲ ನನ್ನದೇ ಅಂತ ಹೇಳುವಂತ ವಿಷಯ ಸಹ.
ಅದು ಸ್ವಲ್ಪ ವಿನೀತ ಭಾವನೆಯಿಂದ ಹೇಳುವಂಥದ್ದು. ದೋಷ ಇದ್ದರೆ ನನ್ನದು, ಒಳ್ಳೆದಿದ್ದರೆ ಗುರುಗಳದು ಅಂತ ಹೇಳೋದು, ಅದು ವಿನೀತ ಭಾವನೆಯಿಂದ. ಹೌದು, ಅದು ತೊಂದರೆ ಇಲ್ಲ, ಅಲ್ಲಿ ಅನುಸಂಧಾನ ಉಂಟು ಅಂತ ಅರ್ಥ.
ಈಗ ಹೇಗೆ ನಾವು ಸ್ವಾಮಿ ಈ ಅನುಸಂಧಾನದಲ್ಲಿ ಈಗ ನಾನಲ್ಲ ದೇವರು ಮಾಡಿಸು ಅಂತ ಹೇಳಿಕೊಂಡು ನಾನು ಅಂತ ಹೇಗೆ ಹೇಳ್ತೇವೆ, ಹಾಗೆ ನಾವು ದೇವತೆಗಳನ್ನು ಪೂಜೆ ಮಾಡುವಾಗ ಶುರುವಿಗೆ ನೀವು ನಿಮ್ಮ ಅಂತರ್ಯಾಮಿ ದೇವರು ಅಂತ ಹೇಳಿಕೊಂಡು ಮತ್ತೆ ಎಲ್ಲ ನಾವು ಹೇಗೆ ಹೋಗುದು?
ಹೌದು, ಆ ಸಂಕಲ್ಪ ಮಾಡುವಾಗಲೇ ಗಣಪತಿ ಅಂತ ಇಟ್ಟುಕೋ, ಚೌತಿ ಬಂತು, ಗಣಪತಿ ನಿನ್ನ ಒಳಗೆ ಇರತಕ್ಕಂಥ ವಿಶ್ವಂಬರನ ಪ್ರೀತಿಗೋಸ್ಕರ ನಿನ್ನ ಆರಾಧನೆ ಮಾಡಿದೆ, ಅವನ ಪ್ರೀತಿಗೋಸ್ಕರ.
ಆರಾಧನೆ ಅದರ ಪ್ರಕಾರನೇ ಅವನದ್ದೇ ಸ್ತೋತ್ರ, ಅವನದ್ದೇ ಎಲ್ಲ.
ಅದಕ್ಕೆಲ್ಲ ಎರಡೆರಡು ಅರ್ಥ ಅಂತ ಅನುಸಂಧಾನ ಮಾಡಿಕೊಂಡು ಸ್ತೋತ್ರ ಮಾಡುದು. ಭಗವತ್ ಪರವಾದ ಅರ್ಥ ಸ್ವಲ್ಪ ಕಷ್ಟ ಆಗುತ್ತೆ ಅರ್ಥೈಸಿಕೊಳ್ಳಲಿಕ್ಕೆ, ಗಣಪತಿ ಪರವಾದ ಅರ್ಥ ಆಗುತ್ತೆ. ಹಣ ಆರಾಧನೆ ಅಂತ ಉಂಡ ಉಂಡ ಪಾಠ.